ಹಾಯ್, ಹಲೋ, ನಮಸ್ಕಾರ ನನ್ನವರೆಲ್ಲರಿಗೂ. ಎಲ್ಲರೂ ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಕೆಲವರು ಚೆನ್ನಾಗಿದ್ದೀರಾ ಅಂದರೆ ಅಯ್ಯೋ ಬಾರಕ್ಕ, ದುಡ್ಡಿಲ್ಲ ಕಾಸಿಲ್ಲ, ಯಾವ ಚಂದ ಯಾವ ಅಂದ ಅಂತಾರೆ. ನಿಜವಾಗ್ಲೂ ಬುದ್ಧಿ ಇಲ್ದವರೇ ಈ ಮಾತು ಹೇಳೋದು. ಯಾಕಂದರೆ ಹಣ, ಆಸ್ತಿ, ಅಂತಸ್ತು, ದುಡ್ಡು, ಕಾಸು ಇರೋರೆಲ್ಲ ಶ್ರೀಮಂತರು. ತಿನ್ನೋಕೆ ಮೂರೊತ್ತನ್ನ, ನೆಮ್ಮದಿಯಾಗಿ ಮಲಗಕ್ಕೆ ನಿದ್ದೆ, ಆರೋಗ್ಯ, ಇದಿಷ್ಟು ಇರೋರೇ ಶ್ರೀಮಂತರು ಅಂತ ಹೇಳ್ತೀನಿ ನಾನು. ಯಾಕೆಂದರೆ ಇದರ ಅನುಭವ ತುಂಬ ಇದೆ. ನಿಜವಾಗ್ಲೂ ಏನಿದ್ರೆ ಏನು ಪ್ರಯೋಜನ ಆರೋಗ್ಯ ಇಲ್ಲ ಅಂದರೆ? ದಯವಿಟ್ಟು ನೀವು ಅದಕ್ಕೆ ಯೋಚನೆ ಮಾಡಬೇಡಿ, ಇದಕ್ಕೆ ಯೋಚನೆ ಮಾಡಿ ಅಂತ ಹೇಳ್ತಾ ಇನ್ನು ಇವತ್ತಿನ ವಿಡಿಯೋ ಇನ್ಮೇಲೆ ನಾನು ಒಂದು ಹೆಜ್ಜೆ ಮುಂದೆ ಇಡೋಣ ಅಂತಿದ್ದೀನಿ. ಅರ್ಚಿತ್ತು, ಕಿರ್ಚಿತ್ತು, ಪರ್ಚಿತ್ತು ಎಲ್ಲ ಆಯಿತು, ಏನೂ ಪ್ರಯೋಜನ ಇಲ್ಲ. ಇನ್ನು ಕೆಲವರಂತೂ ಅಕ್ಕ ಪ್ಲೀಸ್ ಕಮೆಂಟ್ ಬಾಕ್ಸ್ ಆಫ್ ಮಾಡಿ ಅದು ಇದು ಅಂತಾರೆ. ಏನು ಮಾಡೋಕ್ಕಾಗಲ್ಲ ಅಪ್ಪಿ. ಇನ್ನು ಊರು ಅಂದಮೇಲೆ ಕೆಟ್ಟವ್ರು ಇದ್ದೇ ಇರ್ತಾರೆ, ಒಳ್ಳೆಯವ್ರು ಇದ್ದೇ ಇರ್ತಾರೆ. ಅದು ನನಗೆ ಬರಲ್ಲ, ಅದನ್ನು ಬಿಟ್ಟಾಕಿ. ಇನ್ನು ಸುಮ್ಮನೆ ಕುತ್ಕೊಂಡು ಈ ರೀಲ್ಸ್ ಮಾಡಿಕೊಂಡು ಸುಮ್ಮನೆ ತಿಕ್ಲಿತ್ಲು ಥರ ಆಡೋದು ಬೇಡ. ನಾನೇನು ತಿಕ್ಲು ಥರ ಆಡಿಲ್ಲ, ನಾನು ಸರಿ ಇದ್ದೀನಿ, ನನಗೇನು ಅನ್ಸುತ್ತೆ ಅದು ಮಾತಾಡಿದ್ದೀನಿ. ಆದರೆ ಕೆಲವ್ರಿಗೆ ಇದಿಷ್ಟ ಆಗಲಿಲ್ಲ, ಅದಕ್ಕೆ ಅದನ್ನು ಮಾಡೋದು ಬೇಡ, ಇನ್ಮೇಲೆ ಬೇರೆ ಥರ ಮಾಡೋಣ ಅಂದ್ಕೊಂಡಿದ್ದೀನಿ. ಈ ಕೆಲ್ಸಕ್ಕೆ ಹೋಗೋರಿಗೆ, ಈ ಬೆಳಗ್ಗೆಯಿಂದ ಸಂಜೆವರೆಗೂ ಬ್ಯುಸಿ ಇರೋರಿಗೆ ಏನಾದ್ರು ಒಂದು ಮಾಡೋಣ. ನಾವು ನಮ್ಮ ಮೈಂಡ್ ಸೆಟ್ಟು ಸೆಟ್ ಆಗುತ್ತೆ, ನಮಗೂ ಏನೋ ಮೂರು ಕಾಸು ಬರ್ಬೋದು. ಸೋಷಿಯಲ್ ಮೀಡಿಯಾದಂತೂ ಏನೂ ಬರಲಿಲ್ಲ, ನಮ್ಮ ಕೈಲಿ ಆಗೋದಿಲ್ಲ. ಮನೆ ಮಠ ಮಕ್ಕಳು ಗಂಡ ಎಲ್ಲ ಬಿಟ್ಟು ಹೋಗಿ ಸಂಭಾಳ್ಸೋಕ್ಕಾಗಲ್ಲ. ಅದಕ್ಕೆ ಇವತ್ತಿಂದ ಕೆಲವೊಂದು ಕೆಲಸಗಳ್ನ ಸ್ಟಾರ್ಟ್ ಮಾಡೋಣ ಅಂತ ಇದ್ದೀನಿ. ಇದಕ್ಕೆ ನಿಮ್ಮ ಸಪೋರ್ಟ್ ಆದರೂ ಇದಕ್ಕಾದರೂ ಕೊಡಿ. ಈಗ ಎಲ್ಲದಕ್ಕೂ ಸಪೋರ್ಟ್ ಮಾಡೋಂಥವ್ರು ಇದ್ದಾರೆ, ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿದಿರು. ಕೆಲವ್ರಿಗೆ ನಾವು ಏನು ಮಾಡೋಕ್ಕಾಗಲ್ಲ, ಅವ್ರು ಹುಟ್ಟಿರೋದೇ ಕಳ್ತನದಲ್ಲಿ, ಏನು ಮಾಡೋಕ್ಕಾಗತ್ತೆ? ಅದರಿಂದಾಗಿ ಇವತ್ತಿಂದ ಒಂದು ಹೊಸ ಕೆಲಸ ಸ್ಟಾರ್ಟ್ ಮಾಡ್ತಿದ್ದೀನಿ. ಭಗವಂತ ನಮಗೆ ಯಾವುದ್ಯಾವುದು ಏನೇನು ಅಂತ ಬರೆದ್ಬಿಟ್ಟಿರ್ತಾನೆ, ನಮ್ಗೆ ಅದರಲ್ಲೇ ಯೋಗ ಸಿಗೋದು. ಏನೂ ಮಾಡೋಕ್ಕಾಗಲ್ಲ. ನಾನು ಮುಸ್ರೆನೇ ತಿಕ್ಕಬೇಕು ಅಂತ ಬರೆದ್ಬಿಟ್ಟಿದ್ದಾನೆ, ಅದಕ್ಕೆ ಇನ್ಮೇಲೆ ಮುಸ್ರೆನೇ ತಿಕ್ಕೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಇವತ್ತಿನ ವಿಡಿಯೋ ನೋಡಿ ನೋಡಿ. ಪಾಪ ಅವ್ರಿಗೆ ಬ್ಯುಸಿ ಇದ್ದಾರಂತೆ, ಕೆಲ್ಸಕ್ಕೆ ಹೋಗ್ತಾರಂತೆ, ಟೈಮ್ ಸಿಗಲ್ವಂತೆ. ಅಕ್ಕ ನೀವು ಮನೆ ಫ್ರೀ ಇರ್ತೀರಾ, ನಿಮ್ಗೊಂದು ಕಂಟೆಂಟ್ ಸಿಕ್ಕತ್ತೆ, ಮೂರು ಕಾಸು ಸಿಗುತ್ತೆ, ದಯವಿಟ್ಟು ನನಗೆ ಒಂದು 20 ಸೇರು ರಾಗಿ ಹಸಿಟ್ಟು ಮಾಡಿಸ್ಕೊಡಿ, ಮತ್ತು ಒಂದು 2 ಕೆಜಿ ಮೆಣಸಿನ್ಕಾಯ್ದು ಪುಡಿ, ಮತ್ತು ಧನಿಯಾ ಪುಡಿ ಇದೆಲ್ಲ ಮಾಡಿಸ್ಕೊಡಿ ಅಂತ ಹೇಳಿ ಕೇಳಿದರು. ಮತ್ತು ಒಂದು 5 ಕೆಜಿದು ಅಕ್ಕಿ ಎಲ್ಲ ಕೊಟ್ಟು ಕಳಿಸಿದ್ದಾರೆ. ಇದೆಲ್ಲ ಪುಡಿ ಮಾಡಿಸ್ಬೇಕಂತೆ. ಅದಕ್ಕೆ ನಾನು ಒಪ್ಕೊಂಡಿದ್ದೀನಿ, ಇನ್ನೇನು ಕುತ್ಕೊಂಡು ಏನು ಮಾಡೋದಂತ. ಇವತ್ತೆಲ್ಲ ತೊಳೆದು ಒಣಗಿಸ್ತಾ ಇದ್ದೀನಿ, ನಾಳೆ ಎಲ್ಲ ಹುರ್ದು ನೀಟಾಗಿ ಪುಡಿ ಮಾಡಿಕೊಡ್ತೀನಿ. ಇಷ್ಟಕ್ಕೂ ಅವ್ರು 5,000 ಕೊಟ್ಟಿದ್ದಾರೆ. ಜಾಸ್ತಿ ಆಯಿತಾ ಕಮ್ಮಿ ಆಯಿತಾ ಗೊತ್ತಿಲ್ಲ ನನಗೆ. ಅಂದರೂ 20 ಸೇರು ರಾಗಿ, 2 ಕೆಜಿ ಮೆಣಸಿನ್ಕಾಯಿ, 2.5 ಕೆಜಿ ಮೆಣಸಿನ್ಕಾಯಿ, ಧನಿಯಾ 3.5 ಕೆಜಿ ಇದೆ, 3.5 ಕೆಜಿ ಇದೆ, ಅಕ್ಕಿ ಒಂದು 5 ಕೆಜಿ ಇದೆ. ಇಷ್ಟಕ್ಕೂ ತಂದು ಎಲ್ಲ ನೀಟ್ ಮಾಡಿ ಹುರ್ದು ಬೀಸಿ ಕೊಡೋದಕ್ಕೆ 5,000 ಕೊಟ್ಟಿದ್ದಾರೆ. 5,000 ಜಾಸ್ತಿ ಆಯಿತಾ ಕಮ್ಮಿ ಆಯಿತಾ ಗೊತ್ತಿಲ್ಲ, ನನಗಂತೂ 1,000 ಸಿಕ್ಕುತ್ತೆ ಅಂದ್ಕೊಂಡಿದ್ದೀನಿ. ಬಟ್ ಪರಿಶ್ರಮ ಅಷ್ಟೇ ಹಾಕಬೇಕು ನಾನು. ಹಾಕೋಣ, ಏನು ಮಾಡೋಕ್ಕಾಗಲ್ಲ. ನಮ್ಮ ಹಣೇಲಿ ಇದೇ ಬರೆದ್ರೆ ಏನು ಮಾಡೋಕ್ಕಾಗತ್ತೆ ನೋಡಿ. ನನ್ನ ಐರಾವತ ಆದಷ್ಟು ಬೇಗ ಇದನ್ನು ಈಚೆಗೆ ತೆಗಿಬೇಕಾಗತ್ತೆ. ಮುಚ್ಚಿಕ್ಕಿದ್ದೆ, ಒಂದು ಸ್ವಲ್ಪ ರಿಚ್ ಆಗೋಣ ಅಂದ್ಬಿಟ್ಟು ಸೋಷಿಯಲ್ ಮೀಡ್ಯಾದಲ್ಲಿ. ಆದರೆ ನನ್ನ ಹಣೆಯಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ರಿಚ್ ಆಗೋಕ್ಕೆ ಬರ್ದಿಲ್ಲ, ನನ್ನ ಐರಾವತದಲ್ಲಿ ರಿಚ್ ಆಗಬೇಕು ಅಂತ ಬರೆದಿದೆ. ಆದಷ್ಟು ಬೇಗ ಇದನ್ನು ಬಿಚ್ತೀನಿ, ಏನಾದ್ರು ಒಂದು ಸಾಧನೆ ಮಾಡೋಣ. ಮತ್ತೆ ಅದೇನೋ ಹೇಳ್ತಾರಲ್ಲ, ಹೊಸ ನೀರು ಬಂತು ಅಂತ ಹಳೆ ನೀರು ಬಿಡೋಕ್ಕಾಗಲ್ಲ ಅಂತ. ಹಂಗೆ ಇವಳನ್ನ ಒಂದು ಮೂಲೆಗೆ ಹಾಕಿದ್ದೆ, ಮತ್ತೆ ಓಪನ್ ಮಾಡ್ತೀನಿ. ಸಹಾಯ ಮಾಡಿ. ಯಾರು ಎಷ್ಟೇ ಕೆಟ್ಟವ್ರಂದ್ರು ನಾನಂತೂ ಕೆಟ್ಟವಳಲ್ಲ. ನನ್ನ ಕಷ್ಟ, ನನ್ನ ಇಷ್ಟ, ನನ್ನ ಗಂಡ, ನನ್ನ ಮನೆ, ನನ್ನ ಮಕ್ಕಳು. ಒಂದೇ ಒಂದು ಕಾಂಟ್ಯಾಕ್ಟ್ ಇಟ್ಕೊಂಡಿಲ್ಲ ನಾನು. ಸಪೋರ್ಟ್ ಮಾಡಿ. ನೀವು ಏನಾರು ಕೆಲ್ಸಕ್ಕೆ ಹೋಗ್ತೀರಿ, ಒಂದು ಅಡುಗೆ ಊಟದಿರ್ಬೋದು, ಒಂದು ಮಸಾಲೆ ಪುಡಿ ಇರ್ಬೋದು, ನಾನು ಮಾಡ್ಕೊಡ್ತೀನಿ. ಮಾಡಿಕೊಟ್ಮೇಲೆ ನಿಮ್ಗೆ ಅದು ಚೆನ್ನಾಗಿದ್ದರೆ ನಾನು ಅಮೌಂಟ್ ಮಡಿಕತ್ತೀನಿ. ನಿಮ್ಗೆ ಇಷ್ಟ ಆಗಲಿಲ್ಲ, ಚೆನ್ನಾಗಿಲ್ಲ ಅಂದರೆ ಆ ದುಡ್ಡು ವಾಪಸ್ ಹಾಕ್ತೀನಿ ನಾನು, ಆಯಿತಾ? ಸ್ಟಾರ್ಟ್ ಮಾಡಿದ್ದೀನಿ, ಸಹಕರಿಸಿ. ಎಲ್ಲರಿಗೂ ಒಳ್ಳೇದಾಗಲಿ. ಆರೋಗ್ಯವೇ ಭಾಗ್ಯ. ಇಟ್ಟಂ ತಿಂದಂ ಬೆಟ್ಟಂ ಕಿತ್ತಿಟ್ಟಂ, ಹೊಟ್ಟೆ ತುಂಬ ಹಿಟ್ಟುಣ್ಣಿ. ಕಷ್ಟ ಆದರೂ ಪರವಾಗಿಲ್ಲ, ಮಾಡಿಕೊಂಡು. ಬಾಯ್ ಬಾಯ್. ತಪ್ಪಾಗಿ ಮಾತಾಡಿದರೆ ಕ್ಷಮಿಸಿ, ಒಳ್ಳೇದು ಮಾತಾಡಿದ್ರೆ ಹರಸಿ ಹಾರೈಸಿ.